ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಎಲ್ರಿಗೂ. ಫ್ರೆಂಡ್ಸ್, ಇವತ್ತು ದೋಸೆ ನಾನು ಮಾಡ್ತಿರೋ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಆಲೂಗೆಡ್ಡೆ ಪಲ್ಯ ನಾನು ಆಲೂಗೆಡ್ಡೆನ ಬೇಯಿಸಿಟ್ಟಿದ್ದೀನಿ. ಫ್ರೆಂಡ್ಸ್ ನೋಡಿ, ದೋಸೆ ಹಿಟ್ಟು ಯಾವ ಥರ ಅರಳಿದೆ, ಎಷ್ಟು ಚೆನ್ನಾಗಿ. ಇದಕ್ಕೆ ನೀರು ಹಾಕಾಗಿಲ್ಲ, ನಾನು ಕರೆಕ್ಟಾಗಿ ಕಲಸಿ ಇಟ್ಟಿದ್ದೆ. ಇವತ್ತು ಫ್ರೆಂಡ್ಸ್ ಸಂಡೇ, ನನಗೆ ಇವತ್ತು ಡ್ಯೂಟಿ ಇದೆ. ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಬೇಗ ಎದ್ದು ನಾಷ್ಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಈಗ ಇಲ್ಲಿ ನಾನು ಆಲೂಗೆಡ್ಡೆ ಪಲ್ಯಕ್ಕೆ ಒಂದು ತವೆನ ಇಟ್ಟಿದ್ದೀನಿ. ಬನ್ನಿ ಒಗ್ಗರಣೆ ಮಾಡೋಣ. ಈ ಕಡೆ ಫ್ರೆಂಡ್ಸ್ ನಾನು ದೋಸೆಗೂ ಇಟ್ಟಿದ್ದೀನಿ. ಯಾಕೆ ಅಂದರೆ ಒಂದು ಕಡೆ ದೋಸೆ ಆಗಲಿ, ಇನ್ನೊಂದು ಕಡೆ ಪಲ್ಯ ಆಗಲಿ ಅಂದ್ಬಿಟ್ಟು ಫ್ರೆಂಡ್ಸ್ ಈ ಕಡೆ ದೋಸೆನೂ ಸಹ ನಾನು ಮಾಡ್ತಾಯಿದ್ದೀನಿ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಯಾಕಂದರೆ ಫ್ರೆಂಡ್ಸ್ ಎರಡೂ ನಾನು ಒಂದೇ ಸಲ ಮಾಡೋಕ್ಕಾಗಲ್ವಲ್ಲ, ಹಂಗಾಗಿ ಈ ಕಡೆ ದೋಸೆ ಬೇಯೋಷ್ಟರಲ್ಲಿ ಆ ಕಡೆ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಇಟ್ಟಿದ್ದೀನಿ. ದೋಸೆಗೆ ಫ್ರೆಂಡ್ಸ್ ನೀವು ಉದ್ದಿನಬೇಳೆ ಮೆಂತ್ಯ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಅದೇ ಹಾಕೋದು. ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಈಗ ಈ ಸೈಡಲ್ಲಿ ನಾನು ಬಿಡ್ತಾ ಇರ್ತೀನಿ ದೋಸೆನ, ಯಾಕಂದರೆ ಟೈಮ್ ಸಾಕಾಗಲ್ವಲ್ಲ. 8 ಗಂಟೆ ಇವತ್ತು ನಾನು ಕಂಟಿನ್ಯೂ ಡ್ಯೂಟಿ ಮಾಡಬೇಕು, 8 ಗಂಟೆಗೆಲ್ಲ ಹೋಗಬೇಕು. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಈ ಕಡೆ ದೋಸೆನ ಮಾಡ್ತಾಯಿದ್ದೀನಿ. ಸ್ವಲ್ಪ ದೋಸೆ ಹಿಟ್ಟನ್ನ ನಾನು ಆ ಕಡೆಗೆ ಎತ್ಕೋತೀನಿ ಫ್ರೆಂಡ್ಸ್, ಯಾಕೆಂದರೆ ಇಷ್ಟು ದೊಡ್ಡದನ್ನ ನಾನು ಅಲ್ಲಿ ಇಟ್ಕೊಳ್ಳೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ. ನೀವು ಅಷ್ಟೇ ಫ್ರೆಂಡ್ಸ್, ಯಾವಾಗಲೂ ದೋಸೆ ರುಬ್ಬಿದ್ರೆ ನೀಟಾಗಿ ಇದು ಮಾಡ್ಕೊಳ್ಳಿ. ಅದು ಎಷ್ಟು ನೀವು ನೀರು ಹಾಕ್ತೀರೋ ಅಷ್ಟೇ ಕರೆಕ್ಟಾಗಿ ಉಕ್ಕಿ ಬರಬೇಕು. ಆ ಥರ ಮಾಡ್ಕೊಳ್ಳಿ. ಆವಾಗ ದೋಸೆ ತುಂಬ ಚೆನ್ನಾಗಿ ತುಂಬ ಸಾಫ್ಟಾಗಿ ಬರುತ್ತೆ. ಫ್ರೆಂಡ್ಸ್ ಇವಾಗ ಎಣ್ಣೆ ಕಾಯಿತು. ಈ ಕಡೆ ನಾನು ದೋಸೆಗೆ ರೆಡಿ ಮಾಡಿದ್ದೀನಿ, ಅದು ಆ ಕಡೆ ದೋಸೆ ಆಗಲಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಒಗ್ಗರಣೆಗೆ ಹಾಕ್ತೀನಿ. ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಈಗ ಎಣ್ಣೆ ಕಾಯ್ತಿ ಒಗ್ಗರಣೆಗೆ ಹಾಕೋಣ ಆಲೂಗೆಡ್ಡೆ ಪಲ್ಯಕ್ಕೆ. ಫ್ರೆಂಡ್ಸ್ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆಕಾಳು ಒಂದೆರಡು ಸುಮ್ಮನೆ ಹಂಗೆ ಹಾಕಿರ್ತೀನಿ ಫ್ರೆಂಡ್ಸ್. ಇದಾದ್ಮೇಲೆ ಫ್ರೆಂಡ್ಸ್ ಈರುಳ್ಳಿ, ಮೆಣಸಿನ್ಕಾಯಿ ಒಟ್ಟಿಗೆ ಹಾಕೋಣ ಬನ್ನಿ. ಆಲ್ರೆಡಿ ಬಿಸಿಲು ಬಂದಿದೆ ಫ್ರೆಂಡ್ಸ್. ಟೈಮ್ ಆಲ್ರೆಡಿ ಇವಾಗ 7 ಗಂಟೆ ಆಗಿದೆ. ನಾನಿನ್ನು ಸ್ನಾನಕ್ಕೆ ನೀರೇನು ಕಾಯಿಸಲಿಲ್ಲ. ಈ ಟೈಮಲ್ಲಿ ಉಪ್ಪಿನ ಪುಡಿ ಹಾಕೋಣ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಉಪ್ಪಿನ ಪುಡಿ ಹಾಕಿದ್ರೆ ಅದು ಬೇಗ ಬೇಯುತ್ತೆ. ಇನ್ನು ನಾನು ಆಲೂಗೆಡ್ಡೆನ ಇಲ್ಲೇ ಬಿಡಿಸ್ಕೊತೀನಿ, ಅಡುಗೆ ಮಾಡ್ತಾ ಮಾಡ್ತಾನೆ, ಏನು ತೊಂದರೆ ಇಲ್ಲ. ಈ ಕಡೆ ಒಂದು ದೋಸೆನ ಹಾಕ್ತೀನಿ ಫ್ರೆಂಡ್ಸ್, ನೋಡೋಣ ಅದು ನಿಧಾನಕ್ಕೆ ಬೇಯಲಿ. ಆಮೇಲೆ ನಾನು ಈ ದೊಡ್ಡ ಸ್ಟವಲ್ಲಿ ಬಿಡೋಣ ಅಂತ. ಫ್ರೆಂಡ್ಸ್, ನಾವು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋದ್ರಿಂದ ನನಗೆ ಸಂಡೇ ಗೌರ್ಮೆಂಟ್ ಲೀವ್ ಇದೆಲ್ಲ ಇರಲ್ಲ, ನಿಮಗೆ ಗೊತ್ತಿರುತ್ತೆ, ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಫಸ್ಟು ನಾನು ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದೆ, ನನಗೆ ಅವಾಗ ಗೌರ್ಮೆಂಟ್ ಲೀವು ಸಿಗ್ತಾಯಿತ್ತು, ಎಲ್ಲ ಸಿಕ್ತಿತ್ತು. ಏನು ಮಾಡ್ತೀರಾ ಫ್ರೆಂಡ್ಸ್, ಎಲ್ಲ ಒಂದೊಂದು ಕೆಲಸದಲ್ಲಿ ಒಂದೊಂದು ಇರುತ್ತಲ್ಲ, ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್. ನಾನು ಆಲೂಗೆಡ್ಡೆ ಪಲ್ಯಕ್ಕೆ ಈರುಳ್ಳಿನ ಜಾಸ್ತಿನೇ ಹಾಕಿದ್ದೀನಿ, ಯಾಕೆಂದರೆ ಚೆನ್ನಾಗಿರುತ್ತೆ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಅಂತ ಹಾಕಿದ್ದೀನಿ. ನಾನೆಲ್ಲದಕ್ಕೂ ಫ್ರೆಂಡ್ಸ್ ಯಾವಾಗಾದ್ರೂ ಅಷ್ಟೇ ಸ್ವಲ್ಪ ಈರುಳ್ಳಿನ ಜಾಸ್ತಿನೇ ಹಾಕಿದ್ದೀನಿ. ಈ ಕಡೆ ಒಂದೇ ಒಂದು ದೋಸೆ ಬಿಟ್ಟಿದ್ದೆ, ಅದು ಇವಾಗ ಆಗಿದೆ, ಅದನ್ನು ತೆಗಿತಾ ಇದ್ದೀನಿ. ನಿಮ್ಗೆ ಆ ಕಡೆ ಸ್ಟವ್ ಮೇಲೆ ನಾನು ಕಲ್ಲಿಟ್ಟಾಗ ಫ್ರೆಂಡ್ಸ್ ನೀಟಾಗಿ ತೋರಿಸ್ತೀನಿ, ಯಾಕಂದರೆ ನಾನು ಮೊಬೈಲ್ ಸ್ಟ್ಯಾಂಡನ್ನ ಆ ಕಡೆಗೆ ಇದು ಮಾಡಿದ್ದೀನಿ. ಎರಡು ಕಡೆನೂ ಆದರೆ ನಮಗೆ ಬೆಸ್ಟ್ ಅಲ್ವಾ ಫ್ರೆಂಡ್ಸ್, ಯಾಕೆಂದರೆ ನಾವು ಒಂದೇ ಕಡೆ ಒಂದೇ ಸ್ಟವಲ್ಲಿ ಮಾಡೋಕ್ಕೋದ್ರೆ ಟೈಮು ಆಗೋಗುತ್ತೆ. ಇನ್ನು ನಾನು ಕಾಫಿನೇ ಇಟ್ಟಿಲ್ಲ ಫ್ರೆಂಡ್ಸ್. ಕಾಫಿ ಇಟ್ಟು ಕಾಫಿ ಇಲ್ಲ ಇದು ನಾಷ್ಟ ಎಲ್ಲ ಆದಮೇಲೆ ಕಾಫಿ ಇಡೋಣ ಅಂದ್ಕೊಂಡಿದ್ದೀನಿ, ಯಾಕಂದರೆ ಟೈಮ್ ಇಲ್ವಲ್ಲ. ಅದಕ್ಕೆ ಈ ಕಡೆ ನಾನು ದೋಸೆನ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ದೋಸೆನ ನಾನು ಒಬ್ಬಳಿಗೆ ಬಿಡೋದು, ನನ್ನ ಮಗಳು ಎದ್ದ ಮೇಲೆ ಅವ್ರು ನಾಷ್ಟ ಮಾಡ್ಕೋತಾರೆ. ನಾನೀಗ ಬರೀ ನನಗೆ ಮಾತ್ರ ತಗೊಂಡೋಗೋದಕ್ಕೆ ಎಷ್ಟು ಬೇಕು ಅಷ್ಟೇ ಮಾಡೋದು. ಒಂದು ಸ್ವಲ್ಪ ರೈಸು ಮಾಡ್ಕೊತೀನಿ, ಯಾಕಂದರೆ ನಾನು ಈಗ ಕಂಟಿನ್ಯೂ ಡ್ಯೂಟಿ ಅಲ್ವಾ, ದೋಸೆನೇ 2-3 ಟೈಮ್ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ನಾನು ಒಂದು ಅರ್ಧ ಪಾವಷ್ಟು ರೈಸ್ನು ಸಹ ಮಾಡ್ಕೊತೀನಿ. ಇನ್ನೇನು ಸ್ವಲ್ಪ ಪಾತ್ರೆ ವಾಶ್ ಮಾಡಬೇಕು, ಇನ್ನೇನು ಮನೆ ಕೆಲಸ ಡೈಲಿ ಮಾಡ್ತೀವಲ್ಲ ಫ್ರೆಂಡ್ಸ್. ನೋಡಿ, ಇದು ಆನಿಯನು ಚೆನ್ನಾಗಿ ಬೇಯಬೇಕು. ಚಟ್ನಿ ಮಾಡ್ಬೋದು. ಚಟ್ನಿ ಯಾಕೆ ಅಂದರೆ ನನಗೆ ಮಧ್ಯಾಹ್ನದಕ್ಕೆ ಚಟ್ನಿ ಅದು ಚೆನ್ನಾಗಿರಲ್ಲ, ಮಿಲ್ಟಾಗಿರುತ್ತೆ. ಯಾಕೆಂದರೆ ಈಗ ಬೇಸಿಗೆ ಟೈಮ್ ಅಲ್ವಾ, ಹಾಗಾಗಿ ಫ್ರೆಂಡ್ಸ್. ನೋಡಿದ್ರ ಫ್ರೆಂಡ್ಸ್, ಇನ್ನೇನು ಇನ್ನೊಂದು ಚೂರು ಬೆಂದರೆ ಮುಗೀತು ಆಲೂಗಡ್ಡೆ ಈರುಳ್ಳಿ. ಈರುಳ್ಳಿನ ಯಾವತ್ತೂ ನಾವು ಚೆನ್ನಾಗಿ ಇದು ಮಾಡಬೇಕು, ಆಗಲೇ ನಮಗೆ ಈರುಳ್ಳಿ ಒಂದು ಟೇಸ್ಟ್ ಕೊಡುತ್ತೆ. ಇದಕ್ಕೆ ಒಂದು ಅರ್ಧ ಲೆಮನ್ನ ಹಾಕ್ತೀನಿ ಫ್ರೆಂಡ್ಸ್. ತೆಂಗಿನಕಾಯಿ ನೆನ್ನೆ ತುರಿದಿದ್ದೈತೆ, ನಾನೇನು ಈಗ ಎಕ್ಸ್ಟ್ರಾ ತೆಂಗಿನಕಾಯಿ ತುರಿಯೋ ಆಗಿಲ್ಲ ಫ್ರೆಂಡ್ಸ್. ನೋಡಿ, ಈಗ ಈರುಳ್ಳಿ ಚೆನ್ನಾಗಿ ಬೇಯ್ತು. ಈ ಟೈಮಲ್ಲಿ ನೋಡಿ ಲೆಮನ್ ಸ್ವಲ್ಪ, ಜಾಸ್ತಿ ಇಲ್ಲ ಫ್ರೆಂಡ್ಸ್, ಅಷ್ಟೇ. ಅದಕ್ಕೊಂದು ಸ್ವಲ್ಪ ನೀರು.
ಅದೊಂಥರ ಚೆನ್ನಾಗಿರುತ್ತೆ ಅಂತ. ಆಲೂಗೆಡ್ಡೆ ಪಲ್ಯಕ್ಕೆ ಹುಳಿ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಟೈಮಲ್ಲಿ ನಾವು ಅರಿಶಿಣ ಪುಡಿ ಸೇರಿಸ್ಕೊಳ್ಳೋಣ. ನೋಡಿ, ಅದೇನಿಲ್ಲ, ಒಂದು ದಾರ ಬೆಂದರೆ ಸಾಕು ಫ್ರೆಂಡ್ಸ್. ಆಲೂಗೆಡ್ಡೆ ತುಂಬ ಚೆನ್ನಾಗಿ ಬಂದಿದೆ. ಹೊಸ ಆಲೂಗೆಡ್ಡೆ ಏನು ಫ್ರೆಂಡ್ಸ್, ನಿನ್ನೆ ಹೋಗಿದೆ ಅಂಗಡಿಗೆ, ಆವಾಗ ತಗೊಂಡು ಬಂದೆ. ನೋಡೋಕ್ಕೆ ವೈಟ್ಗೆ ಫ್ರೆಶ್ಶಾಗಿ ಚೆನ್ನಾಗಿತ್ತು, ಅದಕ್ಕೆ ತಗೊಂಡು ಬಂದಿದ್ದೆ. ಅದೊಂಚೂರು ಬೇಯಲಿ. ಅದಾದಮೇಲೆ ಜಾಸ್ತಿ ಏನು ಬೇಯೋ ಅವಶ್ಯಕತೆ ಇಲ್ಲ ಅದು ಫ್ರೆಂಡ್ಸ್. ನಾನು ಆಲ್ರೆಡಿ ಈ ಕಡೆ ಸ್ಟವ್ನಲ್ಲಿ ದೋಸೆನ ಬಿಡ್ತಾಯಿದ್ದೀನಿ. ನಿಮ್ಗೆ ಆಲ್ರೆಡಿ ಕಾಣಲ್ಲ ಈ ಕಡೆ ಪಕ್ಕದಲ್ಲಿ, ಯಾಕಂದರೆ ನಾನು ಮೊಬೈಲ್ನ ಈ ಕಡೆಗೆ ಇಟ್ಟಿದ್ದೀನಿ. ಇನ್ನೊಂದು ಎರಡೋ ದೋಸೆ ಹಾಕಿದ್ರೆ ನನಗೆ ದೋಸೆದು ಮುಗೀತು ಫ್ರೆಂಡ್ಸ್. ಟೈಮ್ ಇದ್ದರೆ ನಾನು ಕಾಫಿನ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಈಗ ಇಷ್ಟ ಆಯಿತು. ಈಗ ನಿನ್ನೆ ನಾನು ಕಾಯಿನ ತುರಿದು ಇಟ್ಟಿದ್ದೆ, ಸ್ವಲ್ಪ ಹೆಚ್ಚಾಗಿತ್ತು ಎಕ್ಸ್ಟ್ರಾ. ಈ ಬೇಸಿಗೆಗೆ ಫ್ರೆಂಡ್ಸ್ ಕಾಯಿ ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ತೆಂಗಿನಕಾಯಿ ಹಾಕೋಣ. ಈ ಬೇಸಿಗೆಗೆ ಕಾಯಿ ಇಟ್ಟಿತ್ತಲೇ ಒಣಗೋಯ್ತಾ ಇದೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಹೆಂಗೆ ಇಟ್ಟಿರ್ತೀವಿ ಅದರಲ್ಲೇ ಒಣಗೋಗ್ತಾ ಇದೆ ಕಾಯಿ. ನೀನು ಆಲ್ರೆಡಿ ಉಪ್ಪನ್ನ ಹಾಕಿದ್ದೀನಿ. ಈಗ ಬನ್ನಿ ನೋಡಿ, ಆಲೂಗೆಡ್ಡೆನ ಮ್ಯಾಶ್ ಮಾಡಿದ್ದೀನಲ್ಲ, ಅದನ್ನು ಹಾಕೋಣ. ಈಗ ನಾನು ಚಟ್ನಿ ಏನು ಮಾಡಲ್ಲ ಫ್ರೆಂಡ್ಸ್. ಬೇಕಿದ್ದರೆ ನನ್ನ ಮಗಳು ಎದ್ದ ಮೇಲೆ ಅವ್ರಿಗೆ ಚಟ್ನಿ ಬೇಕು ಅಂದರೆ ಹಾಕೊಳ್ಳಿ, ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಂಗೆ ಇದರಲ್ಲೇ ತಿಂದರೆ. ಅವಳಿಗೆ ಆಲೂಗೆಡ್ಡೆ ಪಲ್ಯ ಅಂದರೆ ಇಷ್ಟನೇ, ಹಂಗಾಗಿ ನಾನು ಚಟ್ನಿನ ಮಾಡಿಲ್ಲ. ಈಗ ಫ್ರೆಂಡ್ ಇದಕ್ಕೊಂದು ಮಿಕ್ಸ್ ಕೊಡೋಣ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ಇದರಲ್ಲಿ ಬೇಕಿದ್ರೆ ನೀವು ಉಪ್ಪು ಸಪ್ಪೆ ನೋಡ್ಕೋಬೋದು ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಖಾಲಿ ಆಗೈತೆ. ನಾನೇನು ಈ ಟೈಮಲ್ಲಿ ತರೋಕೆ ಹೋಗಲ್ಲ ಫ್ರೆಂಡ್ಸ್, ಯಾಕಂದರೆ ಬೆಳಗ್ಗೆನೇ ನಾನು ಅಂಗಡಿಗೆಲ್ಲೂ ಹೋಗಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು ಫ್ರೆಂಡ್ಸ್. ಪೂರ್ತಿಯಾಗಿ ಆಲೂಗೆಡ್ಡೆ ಪಲ್ಯ ನೋಡಿದ್ರಲ್ಲ ಫ್ರೆಂಡ್ಸ್, ರೆಡಿ ಆಯಿತು. ಈಗ ದೋಸೆ ರೆಡಿ ಮಾಡೋಣ ಬನ್ನಿ. ದೋಸೆ ಆಲ್ರೆಡಿ ರೆಡಿಯಾಗಿದೆ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ನೋಡಿದ್ರಲ್ಲ ಫ್ರೆಂಡ್ಸ್, ಫ್ರೆಂಡ್ಸ್, ನಾನು ಆಲ್ರೆಡಿ ದೋಸೆನ ಬಿಟ್ಟಿದ್ದೆ ಆ ಕಡೆ ಸ್ಟವಲ್ಲಿ, ನಿಮ್ಗೆ ಹೇಳಿ. ಈಗ ದೋಸೆ ತೆಗಿಯೋಣ ಬನ್ನಿ ಫ್ರೆಂಡ್ಸ್. ದೋಸೆ ಅಂತೂ ಅಷ್ಟು ಚೆನ್ನಾಗಿ ಬಂದಿದೆ, ಹೂವು ಹೂವು ಆಗಿ ಬಂದಿದೆ. ಇದು ಆಲ್ರೆಡಿ ಬೆಂದಿದೆ ಫ್ರೆಂಡ್ಸ್. ಈಗ ನಾವು ತೆಗಿಯೋಣ ಬನ್ನಿ ಫ್ರೆಂಡ್ಸ್. ನಾನು ಒಂದೇ ಕಡೆಗೆ ಫೋಲ್ಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇನ್ನೊಂದು ಕಡೆ ನಾನೇನು ಮಡ್ಚಾಕ್ತಾಯಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ದೋಸೆ ತುಂಬ ಚೆನ್ನಾಗಿ ಬೆಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕಡೆ ದೋಸೆನೂ ರೆಡಿ ಆಯಿತು. ಆಲ್ರೆಡಿ ಆ ಕಡೆ ನಾನು ದೋಸೆನ ಬಿಟ್ಟಿದ್ದೆ ಫ್ರೆಂಡ್ಸ್. ಒಂದೇ ಒಂದು ದೋಸೆ ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇವತ್ತು ನನ್ನ ಮನೇಲಿ ಫ್ರೆಂಡ್ ನಾಷ್ಟ ದೋಸೆ, ಆಲೂಗೆಡ್ಡೆ ಪಲ್ಯ. ಇದ್ರ ಮೇಲೆ ಸ್ವಲ್ಪ ನಾನು ಫ್ರೆಂಡ್ಸ್ ಆಯಿಲ್ನ ಹಾಕ್ತೀನಿ ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ದೋಸೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಬನ್ನಿ ಈಗ ದೋಸೆನ ತೆಗಿಯೋಣ. ನೋಡಿ ಫ್ರೆಂಡ್ಸ್, ನಾನು ಒಂದೇ ಕಡೆಗೆ ತೆಗಿಯೋದು. ನೋಡಿದ್ರ ಫ್ರೆಂಡ್ಸ್, ಇವತ್ತು ನನ್ನ ಮನೇಲಿ ನಾಷ್ಟ ಫ್ರೆಂಡ್ಸ್ ದೋಸೆ ಪಲ್ಯ. ಇನ್ನೊಂದೇ ಒಂದಾಗುತ್ತೆ, ನಾನು ತೆಗೆದಿಟ್ಟಿರೋ ಹಿಟ್ಟಲ್ಲಿ ಇನ್ನೊಂದು ದೋಸೆ ಆಗುತ್ತೆ. ಇನ್ನು ಮಿಕ್ಕಿದ್ದನ್ನೆಲ್ಲ ಫ್ರೆಂಡ್ಸ್ ನಾನು ಉಪ್ಪು ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಫ್ರೆಂಡ್ಸ್ ನಂದು ಆಲ್ರೆಡಿ ಸ್ನಾನಕ್ಕೆ ನೀರು ಕಾಯೋಕೆ ಇಟ್ಟು ಬಂದಿದ್ದೀನಿ. ಈಗ ಟೈಮ್ ಐತೆ ಇನ್ನೂ ಒಂದು ಕಾಲು ಅವರು. ಕಾಫಿನ ರೆಡಿ ಮಾಡ್ಕೊತೀನಿ ಫ್ರೆಂಡ್ಸ್. ಕಾಫಿ ಕುಡಿದು ನಾನು ನಾಷ್ಟನ ಅಲ್ಲೇ ಮಾಡ್ತೀನಿ. ಇಲ್ಲಿ ನನಗೆ ನಾಷ್ಟ ಮಾಡೋಕ್ಕೆ ಟೈಮ್ ಇಲ್ಲ ಫ್ರೆಂಡ್ಸ್. ಎಲ್ಲ ದೋಸೆನ ನಾನು ಇದೇ ರೀತಿ ಬಿಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.